ಮಾನವರ ಜೀವನದಲ್ಲಿ ಬದಲಾವಣೆ ತರಲು ಮಠ ಮಾನ್ಯಗಳಿಂದ ಮಾತ್ರ ಸಾಧ್ಯ ಎಂದು ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ ಹೇಳಿದ್ದಾರೆ. ಗುರುವಾರ ರಾತ್ರಿ ನಗರದ ರುದ್ರಸ್ವಾಮಿ ಪೇಠದಲ್ಲಿ ನಡೆದ ಶ್ರೀ ರುದ್ರಾವಧೂತರ ತೊಂಬತ್ನಾಲ್ಕನೇ ಪುಣ್ಯಾರಾಧನೆ ಹಾಗೂ ಮೂವತ್ತ ಒಂಬತ್ತನೇ ವೇದಾಂತ ಪರಿಷತ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮನಸ್ಸಿಗೆ ನೆಮ್ಮದಿ ದೊರೆಯಬೇಕಾದರೆ ಆಧ್ಯಾತ್ಮಿಕ ಕಡೆಗೆ ಒಲವು ತೋರಿಸಬೇಕು. ಆಧ್ಯಾತ್ಮದಿಂದ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತೆ. ಭಜನಾ ಪದಗಳು ಅರ್ಥಗರ್ಭಿತವಾಗಿರುತ್ತೆ. ಹಂತಿ ಪದಗಳು, ಜೋಗುಳ ಹಾಡು, ಜಾನಪದ, ಡೊಳ್ಳು ಹೀಗೆ ಎಲ್ಲ ಕಲೆಗಳು ಮಾಯವಾಗ್ತಾ ಇದೆ. ಇಂದಿನ ಮಕ್ಕಳಿಗೆ ಅವುಗಳ ಪರಿಚಯ ಮಾಡಿಸಿಕೊಡಬೇಕು. ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಕಾರ್ಯ ಪಾಲಕರಿಂದ ಆಗಬೇಕು. ಮಕ್ಕಳಿಗೆ ನಮ್ಮ ಆಚಾರ ವಿಚಾರಗಳನ್ನ ತಿಳಿಸಿಕೊಡಬೇಕು ಎಂದಿದ್ದಾರೆ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆಧ್ಯಾತ್ಮಿಕ ಪರಿಚಯವೂ ಇರಬೇಕು. ಮಠಗಳಲ್ಲಿ ನಡೆಯುವ ಸತ್ಸಂಗ, ಪಾಠ ಪ್ರವಚನಗಳನ್ನ ಕೇಳುವ ಪರಿಪಾಠವನ್ನ ಮಕ್ಕಳಿಗೆ ಕಲಿಸಬೇಕು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಸಿನ ತೌಫಿಕ್ ಪಾರ್ಥನಹಳ್ಳಿ ಸೇರಿದಂತೆ ಅನೇಕರು ಕಾರ್ಯಕರ್ತರು ಸಚಿವರ ಜೊತೆಗಿದ್ದರು. ವೇದಿಕೆಯಲ್ಲಿ ರುದ್ರಾವಧೂತ ಮಠದ ಸಹಜಾನಂದ ಶ್ರೀಗಳು, ಕೃಷ್ಣಾನಂದ ಶ್ರೀಗಳು ಸೇರಿ ವಿವಿಧ ಮಠಗಳ ಸ್ವಾಮಿಗಳು ಉಪಸ್ಥಿತರಿದ್ದರು.
ಬದುಕು ಭಗವಂತ ಕೊಟ್ಟಿದ್ದಾನೆ, ಅದನ್ನು ಅನವಶ್ಯಕ ಹಾಳು ಯಾಕೆ ಮಾಡ್ಕೋತೀರಿ, ಸದುಪಯೋಗ ಮಾಡ್ಕೊಳ್ರಿ. ಎಷ್ಟು ಅರ್ಥಗರ್ಭಿತವಾಗಿರುತ್ತೆ ಒಂದೊಂದು ಶಬ್ದಗಳ ಮಾತುಗಳು. ನಾವು ಭಜನೆ ಪದ್ಯಗಳನ್ನು ನಾವು ಅವಧೂತರಪ್ಪರು ಕೂತಾರನ್ನು ವಿನಂತಿ ಮಾಡ್ಕೋತೀವಿ. ಬುದ್ಧಿ ಯಾವಾಗಲೇ ಸಾಧ್ಯ ರೀ ಭಜನಾ ಪದಗಳನ್ನು ಹೇಳಿದ್ರೆ ಎಷ್ಟು ಅದ್ಭುತವಾದ ಹಾಡುಗಳಲ್ಲಿ ಅರ್ಥ ಇದೆ. ತಾವೆಲ್ಲ ಇಷ್ಟು ಮಂದಿ ಹಿರಿಯರು ಇವತ್ತು ಇಷ್ಟೊತ್ತನ ತಾವು ಕೂತ್ಕೊಂಡು ನಮ್ಮಂಥವ್ರ ಜೀವನ ಪಾವನ ಮಾಡಿದ್ರೆ, ನಮ್ಮ ತಾಯಿ ಅಂತವರು ತಮ್ಮ ಮಕ್ಕಳು ಹಿರಿಯರಿಗೆ ಇದೊಂದು ಬದುಕು ಹಿಂಗಿದೆಯಪ್ಪ, ನೀವು ತಿಳ್ಕೊಂಡಂಗಿಲ್ಲ ಅಂತಕ್ಕಂಥದ್ದನ್ನ ಬಂದಲ್ದಲ್ಲಿ ಅಕಾಡೋಗ್ಲಿ ಈ ಕಾಡೋಗ್ಲಿ ಇಲ್ಲಿ ಹೋಗ್ಲಿ ಅಲ್ಲಿ ಹೋಗ್ಲಿ ನಾವು ಸೀದಾ ದಾರಿ ಹಿಂಗೈತಪ್ಪ ಅಂತೇಳಿ ತಾವು ತೋರಿಸ್ಕೊಡ್ತಕ್ಕಂಥ ಕೆಲಸ ತಾವು ಮಾಡಿದ್ರಿ. ನಾನು ನಿಮ್ಗೆ ಎಷ್ಟೇ ಅಭಿನಂದನೆ ಹೇಳಿದ್ರು ಕಡಿಮೆ ಬುದ್ಧಿ. ತಾವು ಇಂತಲ್ಲಿ ಬಂದು ಇಂಥ ಒಂದು ಪ್ರವಚನ ಮಾಡೋದ್ರ ಮೂಲಕ ಬದಲಾವಣೆಯ ದಾರಿ, ಬದಲಾವಣೆ ಹೆಂಗೆ ಬದಲಾವಣೆ ಈ ಸಾಂಸ್ಕೃತಿಕ ಬದುಕು ಬಹಳ ಚಂದ ಬದಲಾವಣೆ ಆಗಬೇಕಾದ್ರೆ ನಾವು ಮುಂಜಾನೆ ಕೂಡಲೇ ನಮ್ಮ ಹೆಂಡತಿ ಮಕ್ಕಳು ಸೊಸೆಂದಿರು ಟಿ ವಿ ಮೇಲೆ ಕೂತು ಆ ಒಡಕಿನಿಂದ ಎಷ್ಟೋ ಜೀವಿಗಳು ಇವತ್ತು ಬದಲಾವಣೆಗೆ ಬದುಕನ್ನು ನಡೆಸ್ತದೆ. ಅದಕ್ಕೆ ನಮ್ಮ ಇಲ್ಲೇ ಶಾಲೆ ಕಲಿತು, ಇಲ್ಲೇ ಗುಂಡಾಡಿ ಅಂಗಿ ಹರ್ಕೊಂಡು ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ ಮಾಂಸ ತಿಂದವ್ರ ಮನ್ಯಾಗ ಹೋಗ್ತಾರೆ, ಬ್ರಾಹ್ಮಣರ ಮನ್ಯಾಗ ಹೋಗುತ್ತಾರೆ. ಎಲ್ಲ ಮುಸ್ಲಿಮ್ನೆಲ್ಲ ತಿಳ್ಕೊಂಡು ಸಮಾಜದಾಗ ಹೆಂಗೆ ಬದುಕಬೇಕನ್ನೋ ಶಾಲೆ ಇಂತಲ್ಲಿದೆ, ನಮ್ಮ ಶಾಲೆಗಳಲ್ಲಿದೆ. ಆ ಬದುಕನ್ನು ವ್ಯತಿರಿಕ್ತವಾಗಿ ನಡ್ಕೊಂಡು ಬದುಕು ವ್ಯತಿರಿಕ್ತವಾಗಿ ನಡೀತಕ್ಕಂಥದಕ್ಕೆ ನಾವು ಅನುಭವಿಸ್ತಕ್ಕಂಥ ನೋವು ಬಹಳ ದೊಡ್ಡದಿದೆ. ಹಾಗೆ ಅಂತೇಳಿ ಇರ್ತಕ್ಕಂಥದ್ದಿದೆ. ಇಂಥ ಅದ್ಭುತವಾದ ಕಾರ್ಯ ಮಾಡ್ತಕ್ಕಂಥ ಎಲ್ಲ ಗುರುಗಳಿಗೆ ನಾನು.